Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇದೊಂದು ನೆಟ್ಟೆಡ್ ಬ್ಲೌಸ್ದು. ಈ ರೀತಿ ನೆಟ್ಟೆಡಲ್ಲಿ ಜಾಸ್ತಿ ಈ ರೀತಿಯೇ ಸ್ಟಿಚ್ ಮಾಡೋ ಮಾಡೋದ್ರೆ ಚೆನ್ನಾಗಿರುತ್ತೆ. ಅಂದರೆ ಇವ್ರಿಗೆ ಡೀಪ್ ಜಾಸ್ತಿ ಬೇಡ ಅಂತ ಹೇಳಿರೋದ್ರಿಂದ ಸ್ವಲ್ಪ ಇದು ಮಾಡಿದ್ದೀನಿ, ಡೀಪ್ ಕಮ್ಮಿ ಮಾಡಿರೋದ್ರಿಂದ. ಇದಕ್ಕೆ ಜಾಸ್ತಿ ಒಳಗಡೆ ಲೈನಿಂಗ್ ಬಟ್ಟೆನ ಡೀಪ್ ಕೊಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಡೀಪ್ ಇರೋದ್ರಿಂದ ಸ್ವಲ್ಪ ಇದಾಗಿ ಕಾಣಿಸುತ್ತೆ. ಒಳಗಡೆ ನಾವು ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೂ ನಾವು ಎಮ್ಮಿಂಗು ಇಲ್ಲ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಈ ಥರ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಂಬಿಟ್ಟು ಅದಕ್ಕೂ ಸ್ಟಿಚ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಡ್ಬೇಕು ಅದನ್ನು. ಇಲ್ಲ ಅಂದರೆ ಆಮೇಲೆ ಸ್ಟಿಚ್ ಮಾಡಿ ಅದೇನು ಓಪನ್ ಮಾಡೋಂಗಿಲ್ಲ, ಪೈಪಿಂಗು ಅಲ್ಲ ಎಮ್ಮಿಂಗ್ ಮಾಡ್ತೀವಲ್ಲ ಅದನ್ನೇ ಎಮ್ಮಿಂಗ್ ಬದಲು ಸ್ಟಿಚ್ ಮಾಡಿ ಇಟ್ಕೊಂಬಿಡೋದು ನೀಟಾಗಿ. ಅದನ್ನು ಸ್ವಲ್ಪ ನೀವು ಬೇಕು ಅಂದರೆ ಡೀಪ್ ಮಾಡ್ಕೋಬೋದು. ಲೈನಿಂಗ್ನ ನೀವು ಎಷ್ಟು ಡೀಪ್ ಮಾಡಿ ಇಟ್ಕೋತೀರ ಅದು ಮೇಲ್ಗಡೆ ನಮಗೆ ನೆಟ್ಟೆಡಲ್ಲಿ ಕಾಣಿಸುತ್ತೆ ಮೇಲ್ಗಡೆ. ಇವ್ರಿಗೆ ಡೀಪ್ ಜಾಸ್ತಿ ಬೇಡ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನದು ಸಿಂಪಲಾಗಿ ಚಿಕ್ಕದಾಗಿ ಡೀಪ್ ಕಮ್ಮಿ ಮಾಡಿದ್ದೀನಿ. ಒಬ್ಬೊಬ್ರಿಗೆ ಡೀಪ್ ಬ್ರಾಡಾಗಿ ಹಾಕ್ಕೊಳ್ಳೋರಿಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಈ ರೀತಿ ಸ್ಟಿಚ್ ಮಾಡ್ಕೊಂಬಿಟ್ಟು ಅದನ್ನೇನೋ ಪೈಪಿಂಗು ಎಮ್ಮಿಂಗ್ ಏನಿಲ್ಲ, ಸ್ಟಿಚ್ ಮಾಡ್ಕೊಂಬಿಡೋದು. ಲೈನಿಂಗ್ ಬಟ್ಟೆ ಆಗಿರೋದ್ರಿಂದ ಸ್ಟಿಚ್ ಮಾಡಿ ರೆಡಿ ಮಾಡಿಬಿಡೋದು, ನೀಟಾಗಿ ಫಿನಿಶಿಂಗ್ ಕೊಟ್ಬಿಡೋದು. ಆಮೇಲೆ ಮಾಮೂಲಿ ಇವಾಗ ನಾವು ಇದು netted blouse piece cut ಮಾಡಿದ್ದೀವಲ್ಲ ಅದಕ್ಕೂ ಹಾಗೇ ಸ್ಟಿಚ್ ಮಾಡಿಕೊಂಡು ತಿರುಗಿಸ್ಕೋಬೇಕಾಗತ್ತೆ. ನೋಡಿ ಈ ರೀತಿ ರೌಂಡ್ ನೆಕ್ ಬಂತು ನೋಡಿ. ಇವಾಗ ಈ ರೀತಿ ನಾವು ಇದನ್ನು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಬರುತ್ತೆ ನಮಗೆ ಓಪನ್ ಅದು. ಇವಾಗ ಇದನ್ನು ನಾವು ಇವಾಗ ಮೇಲ್ಗಡೆನೂ ಕರೆಕ್ಟಾಗಿ ನಮ್ಗೆ ಎಷ್ಟು ಡೀಪ್ ಬೇಕು ಅಷ್ಟು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೂ ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ನೀಟಾಗಿ ಇವಾಗ ಲೈನಿಂಗ್ ಪೀಸ್ ಹೇಗೆ ಅಟ್ಯಾಚ್ ಮಾಡ್ಕೊಂಡು ಇದನ್ನು ಹಾಗೇ ಅಟ್ಯಾಚ್ ಮಾಡಿಕೊಂಡು ಇದಕ್ಕೂ ಅಷ್ಟು ಸ್ಟಿಚ್ ಮಾಡ್ಕೊಂಬಿಟ್ರೆ ಸಾಕು. ಇದು ನೆಟ್ಟೆಡ್ ಆಗಿರೋದ್ರಿಂದ ಎಮ್ಮಿಂಗು ಅದೇನು ಬೇಕಾಗಲ್ಲ. ನೀಟಾಗಿ ಕಟ್ ಮಾಡಿ ನ್ಯಾಚ್ ಹಾಕ್ಕೊಂಬಿಟ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಡೋದು. ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಇಟ್ಕೋಬೇಕು. ನಾವು ಮೆಜರ್ಮೆಂಟ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಮೇಲ್ಗಡೆ ಭುಜದ ಹತ್ರ ಎರಡನ್ನೂ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಆವಾಗ ನಮಗೆ ನೀಟಾಗಿ ಡಿಸೈನ್ ಏನು ಕಟ್ ಮಾಡಿರ್ತೀವಲ್ಲ ಡೀಪ್ ನೆಕ್ಕು ಅದು ನಮಗೆ ನೆಟ್ಟೆಡ್ ಮೇಲೆ ಕಾಣಿಸುತ್ತೆ. ಆ ರೀತಿ ಮಾಡ್ಕೊಳ್ಳೋದು. ಈ ರೀತಿ ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಟ್ಟು ಇದನ್ನ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಬಿಟ್ರೆ ನೆಟ್ಟೆಡು ರೆಡಿ ಆಗುತ್ತೆ. ಇವಾಗ ಅದನ್ನು ಅದ್ರ ಮೇಲಿಟ್ಟು ನಾನು ಹೇಳ್ದಾಗೆ ಶೋಲ್ಡರ್ನ ಜ ಕರೆಕ್ಟಾಗಿ ಇಟ್ಕೋಬೇಕು. ನಾವು ಏನು ಮೆಜರ್ಮೆಂಟ್ ಕಟ್ ಮಾಡಿರ್ತೀವಲ್ಲ ಅದು ನೋಡಿಕೊಂಡು ಇಟ್ಕೊಂಡು ಸ್ಟಿಚ್ ಮಾಡಿ ಸುತ್ತ ನ್ಯಾಚ. ಆಮೇಲೆ ಮತ್ತೆ ನಾವು ಲೈನಿಂಗ್ ಬಟ್ಟೆ ಏನಿರುತ್ತಲ್ಲ ಅದು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಂಬಿಟ್ರೆ ಅದು ಆ ಕಡೆ ಈ ಕಡೆ ಬಟ್ಟೆ ಓಪನ್ ಆಗೋದಿಲ್ಲ. ಇವಾಗ ಲೈನಿಂಗ್ ಬೇರೆ ಮತ್ತು ನೆಟ್ಟೆಡ್ ಬಟ್ಟೆ ಬೇರೆ ಆಗಿಬಿಡುತ್ತೆ. ಅದು ನಾವು ಹಂಗೆ ಅಟ್ಯಾಚ್ ಮಾಡಿಬಿಟ್ಬಿಟ್ರೆ ಅವಾಗ ಏನು ಮಾಡಬೇಕು, ಡೀಪ್ ಏನು ನೆಕ್ ಸ್ಟಿಚ್ ಮಾಡಿರ್ತೀವಲ್ಲ ಆ ನೆಕ್ ಕರೆಕ್ಟಾಗಿ ಸ್ಟಿಚ್ ಹಾಕೋಬೇಕು. ಇವಾಗ ಈ ರೀತಿ ಸ್ಟಿಚಿಂಗ್ ಆದಮೇಲೆ ಇವಾಗ ಕರೆಕ್ಟಾಗಿ ಅದನ್ನ ನೋಡ್ಕೊಂಡು ಇಟ್ಕೋಬೇಕಾಗತ್ತೆ. ಹಾಗೆ ಇಟ್ಕೊಂಡಾದಮೇಲೆ ಅದ್ರ ಮೇಲೆ ಏನು ಅದೇ ಸ್ಟಿಚ್ ಏನು ಕಾಣಿಸಲ್ಲ. ಆ ಲೈನಿಂಗ್ ಬಟ್ಟೆ ಪೀಸ್ ಏನು ಒಳಗಡೆ ಇನ್ಔಟ್ ಮಾಡಿ ಆಲ್ರೆಡಿ ರೆಡಿ ಮಾಡಿದ್ದೀವಲ್ಲ, ಅದ್ರ ಮೇಲೆ ನೋಡಿ ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಂಬಿಡ್ಬೇಕು. ಅವಾಗ ಏನಾಗುತ್ತೆ, ಲೈನಿಂಗ್ ಬೇರೆ ನೆಟ್ಟೆಡ್ ಬಟ್ಟೆ ಬೇರೆ ಆಗಲ್ಲ, ಅಟ್ಯಾಚ್ ಮಾಡಿಬಿಟ್ಟಿರ್ತೀವಲ್ಲ ನೀಟಾಗಿ ಕೂತ್ಕೊಳ್ಳುತ್ತೆ. ಆಮೇಲೆ ನಾವು ಕೆಳಗಡೆ ನೀಟಾಗಿ ಫೋಲ್ಡ್ ಮಾಡಿಕೊಂಡು, ಇಲ್ಲ ಲೈನಿಂಗ್ ಪೀಸ್ ಕೊಡೋಂಗಿರೋ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಕೆಳಗಡೆನೂ ಸ್ಟಿಚ್ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಆಮೇಲೆ ನಾವು ಆ ಕಡೆ ಈ ಕಡೆ ಸೈಡನ್ನ ಡಾಟ್ ಇಟ್ಕೋಬೇಕಾಗುತ್ತೆ. ಡಾಟ್ ಇಟ್ಕೊಂಡು ರೆಡಿ ಆಗುತ್ತೆ. ಈ ರೀತಿ ನಾವು ನೆಟ್ಟೆಡಲ್ಲಿ ರೆಡಿ ಮಾಡ್ಕೋಬೋದು. ಒಳಗಡೆ ಶೇಪ್ನ ನೀವು ವಿ ಶೇಪು ಇಲ್ಲ ಬ ಡೈಮಂಡ್ ಶೇಪು ಇಲ್ಲ ಇನ್ನೂ ಒಂಥರ ಪಾಟ್ ನೆಕ್ಕು ಆ ಥರ ಏನು ಬೇಕಾದ್ರೂ ರೆಡಿ ಮಾಡ್ಕೋಬೋದು. ಆದರೆ ಅದನ್ನು ನೀವು ಡೀಪಾಗಿ ಕೊಟ್ಟರೆ ಚೆನ್ನಾಗಿ ಕಾಣಿಸೋದು. ಇದು ನಾನು ಮಾಡಿರೋದು ಸ್ವಲ್ಪ ಡೀಪ್ ಕಮ್ಮಿ ಇರೋದ್ರಿಂದ ಚಿಕ್ಕದಾಗಿ ಕಾಣಿಸುತ್ತೆ. ನೀವು ಲೈನಿಂಗ್ ಬಟ್ಟೆ ಎಷ್ಟು ಡೀಪಾಗಿ ಬ್ರಾಡಾಗಿ ಕೊಡ್ತಿರೋದು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ರೀತಿ ಬಂದಿದೆ. ನೀವು ಇದನ್ನೇ ಬ್ರಾಡಾಗಿ ಕೊಟ್ಟರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. Thank you for watching friends.